ಇಂದು ದಿವಂಗತ Chiranjeevi Sarja ಹುಟ್ಟುಹಬ್ಬ. ಈ ದಿನವೇ Chiru ಪತ್ನಿ Meghana Raj ಅವರು ಹೊಸ ಸಿನಿಮಾ ಲಾಂಚ್ ಆಗ್ತಾ ಇದೆ. ಈ ಮೂಲಕ ಎರಡು ವರ್ಷಗಳ ಬಳಿಕ Meghana Raj ಮತ್ತೆ ಬಿಗ್ ಸ್ಕ್ರೀನ್ಗೆ ಮರಳ್ತಾ ಇದ್ದಾರೆ. ರಾಜ ರಾಣಿ ಥೀಮ್ನಲ್ಲಿ ಮೇಘನಾ ಹೊಸ ಫೋಟೋ ಶೂಟ್ ಮಾಡಿದ್ದಾರೆ. ರಾಜ ವಿಧಿವಶರಾದ ಬಳಿಕ ರಾಣಿ ಮಗನಿಗೆ ಆ ರಾಜನ ಬಗ್ಗೆ ತಿಳಿಸುವ ಥೀಮ್ನಲ್ಲಿ ಫೋಟೋ ಶೂಟ್ ಮಾಡಲಾಗಿದೆ. ಮಧುರಾ ರೆಡ್ಡಿ ಅವರ ಕಾನ್ಸೆಪ್ಟ್ನಲ್ಲಿ ಎಎಂ ಸ್ಟುಡಿಯೋ ಜೊತೆ ಸೇರಿ ಈ ಹೊಸ ಫೋಟೋ ಶೂಟ್ ಮಾಡಲಾಗಿದೆ. ನಟಿ Meghana Raj Sarja ಹೊಸ ಸಿನಿಮಾ ಕೂಡ ಲಾಂಚ್ ಆಗಿದೆ. ಇನ್ನು ಮೇಘನಾ ಅವರ ಜೊತೆ ನಮ್ಮ ಪ್ರತಿನಿಧಿ ಹರ್ಷ ನಡೆಸಿರೋ ಚಿಟ್ ಚಾಟ್ನಲ್ಲಿ ಮೇಘನಾ ಅವರು ಏನೆಲ್ಲ ವಿಚಾರಗಳನ್ನ ಈ ಸಂದರ್ಭದಲ್ಲಿ ಮಾತನಾಡಿದ್ರು ಅನ್ನೋದನ್ನ ಬನ್ನಿ ನೋಡೋಣ.
ನಟಿ Meghana Raj Sarja ಅವರಿಗೆ ಇವತ್ತು ಸ್ಪೆಷಲ್ ಡೇ. ಅದಕ್ಕೆ ಎರಡು ಕಾರಣಗಳಿದ್ದಾವೆ. ಮೊದಲನೇದಾಗಿ Chiru Sarja ಅವರ ಬರ್ಡೇ, ಮತ್ತೊಂದು ಅವರ ಹೊಸ ಮೂವಿ ಲಾಂಚ್ ಆಗಿದೆ. ಬನ್ನಿ, Meghana Raj ಅವರು ಏನಂತ ಹೇಳ್ತಾರೆ ಕೇಳೋಣ. ಆ, ಹೊಸ ಮೂವಿ ಲಾಂಚ್ ಆಗ್ತಾ ಇದೆ, ಕಂಗ್ರ್ಯಾಚುಲೇಷನ್ಸ್. ಮ್ಯಾಮ್, ಮೂವಿ ಬಗ್ಗೆ ಹೇಳೋದು.
Thank you. ಈ ಮೂವಿ ಬಂದು ಪನ್ನಗಾಭರಣ ಅವರ ಪ್ರೊಡಕ್ಷನ್. ಸೊ ಅವರ ಪ್ರೊಡಕ್ಷನ್ ಲಾಂಚ್ ಕೂಡ ಇವತ್ತು. ಸೊ Chiru ಬರ್ತ್ಡೇ ದಿನಾನೇ ಪಿ ಬಿ ಸ್ಟುಡಿಯೋಸ್ನ ಲಾಂಚ್ ಮಾಡಬೇಕು ಅನ್ನೋ ಒಂದು ಆಸೆ ಪನ್ನಗನ್ಗೆ. Because ಈ ಒಂದು ಪ್ರೊಡಕ್ಷನ್ ಹೌಸ್ ಬಂದು Chiru, ಪನ್ನಗ ಮತ್ತು ಪ್ರಜ್ವಲ್ ಅವರ ಒಂದು ಕನಸಾಗಿತ್ತು. ಆ್ಯಂಡ್ ಆ ಕನಸಿಗೆ ಇವತ್ತು ನನ್ನನ್ನು ಲೀಡಾಗಿ ಹಾಕೊಂಡು ಎಲ್ಲೋ ಒಂದು ಕಡೆ Chiru ಮಾಡಬೇಕಾಗಿದ್ದ ಒಂದು ಕೆಲಸವನ್ನು ನನ್ನ ಕೈಲಿ ಮಾಡಿಸ್ತಿದಾರಲ್ಲ, ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ ಆ್ಯಂಡ್ ಜವಾಬ್ದಾರಿ ತುಂಬ ಜಾಸ್ತಿ ಇದೆ ಅನಿಸುತ್ತೆ.
Chiru ಸರ್ ಬರ್ಡೇ ಕೂಡ ಇವತ್ತು. ಸೊ ಅವ್ರಿಲ್ಲ ಅಂತ ನಾವು ಅಂದ್ಕೊಳಕ್ಕಾಗೋದಿಲ್ಲ, but how are you celebrating?
ನಾನು ಆ್ಯಸ್ I said, ಪ್ರತಿ ವರ್ಷನೂ Chiru ಬರ್ತ್ಡೇ ಅವರು ಅವ್ರು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಬಂದಿದ್ರು ಅದೇ ರೀತಿ ನಾನು ಇನ್ನು ಮುಂದೆ ಇನ್ನೊಂದು ನೂರು ವರ್ಷ ಆದರೂ ನಾನು ಹಾಗೆ ಸೆಲೆಬ್ರೇಟ್ ಮಾಡ್ತೀನಿ. ಯಾಕೆಂದರೆ ಅಕ್ಟೋಬರ್ ಸೆವೆಂಟೀನ್ತ್ ಒಂದು ನಮ್ಮ ಎಲ್ಲರ ಜೀವನದಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ಡೇ. ಆ್ಯಂಡ್ ಈ ದಿನ ಈ ಅಕ್ಟೋಬರ್ ಸೆವೆಂಟೀನ್ತ್ನ ಚಿರುಗೆ ತುಂಬ ಒಂಥರ ಅವ್ರ ಬರ್ತ್ಡೇ ಬಗ್ಗೆ ಅವ್ರಿಗೆ ಅಷ್ಟು ಖುಷಿ, ಅದೇನೋ ಗೊತ್ತಿಲ್ಲ, ತುಂಬ ಇಷ್ಟಪಡೋರು. ಆ್ಯಂಡ್ ಸೊ ಅದೇ ರೀತಿ ಅವ್ರು ಯಾವ ರೀತಿ ಇಷ್ಟಪಡ್ತಾರೆ ನಾವು ಪ್ರತಿ ವರ್ಷ ಅದೇ ರೀತಿ ಸೆಲೆಬ್ರೇಟ್.
ಇನ್ನು coming back to the cinema, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನನ್ನ ಕೆರಿಯರಲ್ಲಿ ನನ್ನ ಎಂಟೈರ್ ಸೌತ್ ಫಿಲಮ್ಸಲ್ಲಿ ನಾನು ಮಾಡಿರುವಂಥ ಸಿನಿಮಾಗಳೆಲ್ಲ ನೋಡ್ಕೊಂಬಂದರೆ ಈ ರೀತಿಯಾದ ಒಂದು ಪಾತ್ರ ನಾನು ಯಾವತ್ತೂ ಮಾಡಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಪನಗ ನನ್ನ ಕತೆ ಹೇಳಿಸಿದಾಗ ನಾನು ಈ ಸಿನಿಮಾ ನನಗೋಸ್ಕರ ಅವರು ಕತೆ ಹೇಳಕ್ಕೆ ಕಳಿಸಿದ್ದಾರೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ನಾನು ನಾನು ಜಸ್ಟ್ ಜನರಲಿ ಪನ್ನ ಯಾವುದೋ ಒಂದು ಕತೆ ಕೇಳಿದ್ದಾನೆ, ನನ್ನ ಅಭಿಪ್ರಾಯ ಕೇಳ್ತಿದ್ದಾನೆ ಅಂದ್ಕೊಂಡೆ ನಾನು ಕತೆ ಕೇಳಿದ್ದು. ಸೊ ಆ್ಯಸ್ ಅನ್ ಆಡಿಯನ್ಸ್ ನಾನು I heard the story. So ಈ ಸಿನಿಮಾ ನೀನು ಮಾಡಬೇಕು ಮೇಘ್ ಅಂತ ಹೇಳಿದಾಗ ನನಗೆ ಒಂದು it took some time ನನಗೆ ರಿಜಿಸ್ಟರ್ ಆಗಕ್ಕದು. ಸೊ ಅಲ್ಲಿವರೆಗೂ I had no idea that I am going to be part of this project and I will cinema ಮತ್ತೆ ಮಾಡ್ತೀನಿ ಅಂತ ನನಗೆ ಅಲ್ಲಿವರೆಗೂ ನಾನೇನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಇದು ಪಿ ವಿ ಸ್ಟುಡಿಯೋಸ್ ಆಗಿರೋದ್ರಿಂದ ನನಗೆ I am I am home, safe ಝೋನಲ್ಲಿ ಇದ್ದೀನಿ ಅನಿಸುತ್ತೆ. ಆ್ಯಂಡ್ Chiru ಅವ್ರು ಹೇಳ್ದಂಗೆ ಹಿಂತಿರುಗಿ ನೋಡಿದ್ರೆ ನನಗೆ ಬಹಳಷ್ಟು ಜನ ನನ್ನ ನನ್ನ ನನಗೆ ಒಳ್ಳೇದಾಗಬೇಕು ಅಂತ ಹಾರೈಸೋವಂಥ ಬಹಳಷ್ಟು ಜನ ಇದ್ದಾರೆ. ಖುಷಿ ಆಗುತ್ತೆ. ನಮ್ಮ ನನ್ನ ನನ್ನ ಹಸ್ಬೆಂಡ್ ಗಳಿಸಿರೋದು ಹೆಚ್ಚು ಅಂತ ನನಗೆ ಇನ್ನೂ ಹೆಮ್ಮೆ ಆಗುತ್ತೆ.
ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ನಾವು ನೋಡ್ಕೊಂಡು ಬಂದಾಗ ಯಾವುದೇ ಸಿಚುವೇಶನ್ ಫೇಸ್ ಮಾಡೋದಾದ್ರೆ ಮೇಘನಾ ಅವ್ರ ರೀತಿನಲ್ಲಿ ಫೇಸ್ ಮಾಡಬೇಕು. ಫ್ರೆಂಡ್ಸ್ ಇರೋದಾದ್ರೆ ಮೇಘನಾ ಚಿರು ಚಿರೂರ್ ಸುತ್ತ ಇರಲ್ಲ ಫ್ರೆಂಡ್ಸ್, ಆ ಥರ ಇರಬೇಕು ಅಂತ ಅನ್ಸುತ್ತೆ.
ಅದು I think ದೊಡ್ಡ ಮಾತು ಹೇಳ್ಬಿಟ್ರಿ ನೀವು. ಪ್ರತಿಯೊಬ್ಬರು ಚಾಲೆಂಜಸ್ನ ಫೇಸ್ ಮಾಡುವಾಗ ಅವ್ರದ್ದೇ ಆದ ಒಂದು ರೀತಿಯಲ್ಲಿ ಫೇಸ್ ಮಾಡ್ತಾರೆ. ನನಗೆ ತುಂಬ ಮುಖ್ಯ ಆಗಿದ್ದದ್ದು ರಾಯನ್. ಯಾಕಂದರೆ ನಾನು ಏನೇ ಫೇಸ್ ಮಾಡಬೇಕಾದ್ರೂ, ನಾನು ನನ್ನ ಲೈಫಲ್ಲಿ ನಾನು ಏನೇ ಮಾಡಬೇಕಾದ್ರೂ ನನ್ನ ಪ್ರಯಾರಿಟಿ ಅವನೇ. ಸೊ ಯಾಕಂದರೆ Chiru ಸುಮ್ಮ ಸುಮ್ಮನೆ ಎಲ್ಲ ನನಗೆ ಇಷ್ಟು ದೊಡ್ಡ ಜವಾಬ್ದಾರಿ ಕೊಟ್ಬಿಟ್ಟು ಹೋಗಲ್ಲ. He knows ನನಗೆ ಜವಾಬ್ದಾರಿ ಕೊಟ್ಟರೆ ನನಗೆ ನಿಭಾಯಿಸ್ತೀನಿ ಅನ್ನೋ ಒಂದು ನಂಬಿಕೆ ಮೇಲೆ ಇದು ಮಾಡಿರೋದು.
ಓಕೆ, Chiru ಅವರ ಕನಸು ಪ್ರೊಡಕ್ಷನ್ ಹೌಸ್ ಆಗಿತ್ತು ಮೊದಲನೇ ಸ್ಟೆಪ್. ಮುಂದಿನ ಆ, ನಡೆಗಳು ಅಥವಾ ಮುಂದಿನ ಕನಸುಗಳು ನನಸು ಮಾಡೋ ರೀತಿಯಲ್ಲಿ ಏನೇನಿರುತ್ತೆ ಅಂತ?
ಅವ್ರಿಗೆ ಹಲವಾರು ಕನಸು ಅಂದರೆ ಅವ್ರಿಗೆ ಸಿನಿಮಾ ಮಾಡೋದು, ಅವ್ರಿಗೆ ಪ್ರೊಡ್ಯೂಸ್ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು. ಡೈರೆಕ್ಷನ್ ತುಂಬಾ ಆಸೆ ಇತ್ತು. ಯಾಕಂದರೆ ಅವರು ಕಿಶೋರ್ ಅಂಕಲ್ ಅವ್ರಿಗೆ ತುಂಬ favourite. So I don't know, ನೋಡೋಣ ಅವ್ರ ಅವರ ಯಾವ ಯಾವ ಆಸೆಗಳನ್ನ ನನ್ನ ನನ್ನ ನನಗೆ ಎಷ್ಟು ಶಕ್ತಿ ಇದೆ ನಾನು ಟ್ರೈ ಮಾಡ್ತೀನಿ ಅವ್ರ ಆಸೆಗಳನ್ನೆಲ್ಲ ನೆರವೇರ್ಸೋಕ್ಕೆ.
ಆ, ರಾಯನ್ ಬಗ್ಗೆ ಮಾತಾಡೋದಾದ್ರೆ ಈಗ ಎದ್ದು ಓಡಾಡಕ್ ಕಲ್ತಿರ್ಬೋದು, ಈಗ ಸಣ್ಣ ಪುಟ್ಟ ಪದಗಳು ಮಾತಾಡ್ತಾ ಇರ್ಬೋದು.
ತುಂಬ ಓಡ್ತಾನೆ. ಹೌದೌದು, ಅವನು ಎಲ್ಲ ಕಡೆ ಓಡ್ತಿರ್ತಾನೆ ಮನೆಯಲ್ಲಿ. ಅಪ್ಪ ಅಪ್ಪ ಅಂತಾನೆ, ಅಮ್ಮ ಅಂತಾನೆ, ತಾತ ಅಂತಾನೆ, ಅಜ್ಜಿ ಅಂತಾನೆ. ಸೊ ಎಲ್ಲ ಸಣ್ಣ ಪುಟ್ಟ ಪದಗಳು ಬರುತ್ತೆ. And is a happy child. ಯಾವಾಗಲೂ ಎಲ್ಲರ ಜೊತೆ ಮಿಂಗಲ್ ಆಗ್ತಿರ್ತಾನೆ. I think ಅವ್ರ ಅಪ್ಪನ ಗುಣ ಅಚ್ಚು ಹೊಡೆದಂಗಿದೆ. So he's I think people person.
Thank you ma'am, thanks lot. ಈ ಸಿನಿಮಾ ಒಳ್ಳೇದಾಗ್ಲಿ ಮತ್ತೆ ನಿಮ್ಮ ಕನಸುಗಳು ಏನೇನಿದೆ ಎಲ್ಲ ನನಸಾಗ್ಲಿ. Thank you so much, thank you.
Thank you, thank you so much. Thank you.
ಇವಿಷ್ಟು Meghana Raj Sarja ಅವರ ಮಾತು. Harshavardhan, news eighteen Kannada, Bengaluru.
Jai Hind Sanman bravery ಯಾರು ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.